ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್. ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ಅದು ಹನುಮ ಜಯಂತಿಯ ಪರ್ವಕಾಲ, ಹನುಮಂತ ದೇವರು ಅವತರಿಸಿದ ಪರ್ವಕಾಲ. ಕರ್ನಾಟಕದ ಹಂಪೆಯ ಪರಿಸರದಲ್ಲಿ ವಾಸ ಮಾಡ್ತಾ ಇರುವಂತಹ ಹನುಮಂತ ದೇವರ ಸ್ಮರಣೆಯನ್ನು ಮಾಡೋದ್ರಿಂದ ಹಾಗೂ ಹನುಮ ಜಯಂತಿಯ ಪರ್ವಕಾಲದಲ್ಲಿ ಹನುಮಂತ ದೇವರನ್ನ ಸ್ಮರಣೆ ಮಾಡೋದ್ರಿಂದ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಯಾರಿಗೆ ಕೆಲಸ ಆಗೋದಿಲ್ವೋ ಅಂಥವರಿಗೆ ಕೆಲಸ ಆಗುತ್ತೆ. ವಿಶೇಷವಾಗಿ ಸುಂದರಕಾಂಡದ ಚಿಂತನೆಯಿಂದ ಕೈಗೂಡದ ಕಾರ್ಯಗಳೆಲ್ಲವೂ ಕೂಡ ಕೈಗೂಡುತ್ತವೆ ಅನ್ನುವಂತಹ ಅನುಭವ ಅನೇಕರಿಗೆ ಇದೆ. ಹನುಮಂತ ದೇವರ ಸ್ಮರಣೆಯನ್ನು ಮಾಡುವ ಮೊದಲು ಹನುಮ ಜಯಂತಿಯ ಬಗ್ಗೆ ನಾವು ತಿಳಿದುಕೊಳ್ಳಬೇಕು. ಸತ್ಯಲೋಕದ ಅಧಿಪತಿಗಳಾದ ಶ್ರೀ ಮುಖ್ಯಪ್ರಾಣದೇವರು ಎಲ್ಲ ಜೀವರಲ್ಲಿ ಉತ್ತಮರಾಗಿದ್ದಾರೆ. ಇವರು ಕೇಸರಿ ಎಂಬ ಕಪಿಯಿಂದ ಅಂಜನಾದೇವಿಯಲ್ಲಿ ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ಬೆಳಿಗ್ಗೆ ಸೂರ್ಯೋದಯದ ಸಂದರ್ಭದಲ್ಲಿ ಅವತಾರವನ್ನು ಮಾಡಿದ್ದಾರೆ. ಆದ್ದರಿಂದ ನಾವು ಹುಣ್ಣಿಮೆಯ ದಿವಸ ಪ್ರಾತಃ ಕಾಲದಲ್ಲಿ ಸೂರ್ಯೋದಯ ಕಾಲದಲ್ಲಿ ತೊಟ್ಟಿಲಲ್ಲಿ ಹನುಮಂತ ದೇವರನ್ನು ಇಟ್ಟು ಜೋಗುಳವನ್ನು ಹಾಡಬೇಕು ಹಾಗೂ ಆ ಹನುಮಂತ ದೇವರಿಗೆ ವಿಶೇಷವಾದ ಒಂದು ಪೂಜೆಯನ್ನು ಸಲ್ಲಿಸಬೇಕು. ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ವರ್ಷದ ಎಲ್ಲ ಹುಣ್ಣಿಮೆಗಳಲ್ಲಿ ಮೊದಲ ಹುಣ್ಣಿಮೆಯಾಗಿದೆ. ವಸಂತ ಮಾಸದ ಹುಣ್ಣಿಮೆಗೆ ಎಲ್ಲಿಲ್ಲದ ಮಹತ್ವ ಇದೆ. ಇದನ್ನು ಚಿತ್ರಾ ಪೂರ್ಣಿಮೆ ಎಂಬುದಾಗಿಯೂ ಕೂಡ ಕರೀತಾರೆ. ಚಿತ್ರಾ ನಕ್ಷತ್ರವು ಆ ಹುಣ್ಣಿಮೆಗೆ ಸಂಪರ್ಕ ಆಗೋದ್ರಿಂದ ಇದನ್ನು ಚಿತ್ರಾ ಪೂರ್ಣಿಮೆ ಎಂದು ಕರೀತಾರೆ. ವಿಶೇಷವಾಗಿ ಬಾಗಿಣ ದಾನ ಹಾಗೂ ವಿವಿಧವಾದ ದಾನಗಳಿಗೆ ಇದು ಪರ್ವಕಾಲ ಎಂಬಂತಹ ಅನುಸಂಧಾನವೂ ಕೂಡ ನಮ್ಮಲ್ಲಿ ಇದೆ. ಹನುಮದ್ವ್ರತ ಯಾವಾಗ ಬರುತ್ತೆ, ಅದರ ವೈಶಿಷ್ಟ್ಯ ಏನು ಎಂಬುದನ್ನು ನಾವು ಈ ಹಿಂದೆ ತಿಳಿದುಕೊಂಡಿದ್ದೀವಿ. ಈಗ ಚೈತ್ರ ಮಾಸದ ಹುಣ್ಣಿಮೆಯ ದಿವಸ ಹನುಮ ಜಯಂತಿ ಬರುತ್ತೆ. ಹನುಮಂತ ದೇವರು ಅವತರಿಸಿದ ಪರ್ವಕಾಲ. ಮಂತ್ರಾಲಯ ಪ್ರಭುಗಳಾದ ಗುರುರಾಯರಿಗೂ ಹನುಮಂತ ದೇವರಿಗೂ ಒಂದು ಅವಿನಾಭೂತವಾದ ಸಂಬಂಧವಿದೆ. ಅವರು ವೃಂದಾವನಸ್ಥರಾಗುವ ಕೆಲವು ವರ್ಷಗಳ ಹಿಂದೆ ಎಲ್ಲರಿಗೂ ಕೂಡ ತಿಳಿದಿರುವಂತೆ ಪಂಚಮುಖಿ ಪ್ರಾಣದೇವರ ಸನ್ನಿಧಾನದಲ್ಲಿ ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿದ್ರು. ಹಾಗೂ ತಾವು ಯಾವ ಸ್ಥಳದಲ್ಲಿ ವೃಂದಾವನಸ್ಥರಾಗಿದ್ದಾರೋ ಅದರ ಎದುರಿನಲ್ಲಿಯೇ ದೊಡ್ಡ ಬೃಹತ್ತಾದ ಹನುಮದೇವರನ್ನು ಪ್ರತಿಷ್ಠಾಪನೆ ಮಾಡಿ ಅದನ್ನೇ ನಿರಂತರ ಉಪಾಸನೆ ಮಾಡುತ್ತಾ ಅವರು ವೃಂದಾವನದಲ್ಲಿ ತಪಸ್ಸನ್ನು ಆಚರಣೆ ಮಾಡ್ತಿದ್ದಾರೆ. ಗುರುರಾಯರು ಯೋಗೀಂದ್ರ ತೀರ್ಥರಿಗೆ ಉತ್ತರಾಧಿಕಾರವನ್ನು ನೀಡ್ತಾರೆ. ಗುರುರಾಯರ ಶಿಷ್ಯರಾದ ಶ್ರೀ ಯೋಗೀಂದ್ರ ತೀರ್ಥ ಶ್ರೀಪಾದಂಗಳವರು ಗುರುರಾಯರ ಅಪೇಕ್ಷೆಯಂತೆ ಮೊದಲು ಹನುಮಂತ ದೇವರನ್ನು ಪ್ರತಿಷ್ಠಾಪನೆ ಮಾಡ್ತಾರೆ, ಅನಂತರ ರಾಯರ ವೃಂದಾವನದ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಆದ್ದರಿಂದ ಹನುಮಂತ ದೇವರ ಬಳಿ ನಿರಂತರ ಗುರುರಾಯರು ಪಾಠಾದಿಗಳನ್ನು ಕೇಳುವ ಮೂಲಕ ಅವರ ಸೇವೆಯಲ್ಲಿ ನಿರತರಾಗಿದ್ದಾರೆ. ಹಾಗೂ ವೃಂದಾವನದ ಸುತ್ತಲೂ ಕೂಡ ಹನುಮದೇವರ ವಿಶೇಷ ಸಾನ್ನಿಧ್ಯವೂ ಇರುತ್ತೆ. ಹೀಗೆ ಗುರುರಾಯರಿಗೂ ಹನುಮದೇವರಿಗೂ ಒಂದು ಅವಿನಾಭೂತವಾದ ಸಂಬಂಧವನ್ನು ನಾವು ತಿಳಿದುಕೊಳ್ಳಬಹುದು. ಹನುಮದೇವರ ಆರಾಧನೆಯನ್ನ ಮಾಡದೆ ಗುರುರಾಯರ ಸೇವೆಯನ್ನ ಮಾಡಿದ್ರೆ ಅದು ಪರಿಪೂರ್ಣವಾದ ಫಲವನ್ನು ನೀಡೋದೇ ಇಲ್ಲ. ರಾಮದೇವರು, ಹನುಮದೇವರು ಇವರಿಬ್ಬರ ಸೇವೆಯನ್ನ ಮಾಡಿ ಗುರುರಾಯರ ಸೇವೆಯನ್ನ ಮಾಡಿದ್ರೆ ಮಾತ್ರ ಅದರಿಂದ ಗುರುರಾಯರು ಸಂತೃಪ್ತರಾಗ್ತಾರೆ ಎಂಬ ಒಂದು ಮುಖ್ಯ ಪ್ರಮೇಯವನ್ನ ನಾವಿಲ್ಲಿ ತಿಳಿದುಕೊಳ್ಬೇಕು. ಹನುಮ ಜಯಂತಿಯ ಈ ಪರ್ವಕಾಲದಲ್ಲಿ ಮಂತ್ರಾಲಯ ಕ್ಷೇತ್ರದಲ್ಲಿ ಗುರುರಾಯರ ಎದುರಿನಲ್ಲಿರುವ ಹನುಮ ದೇವರನ್ನು ನಾವು ಸ್ಮರಣೆ ಮಾಡಬೇಕು, ಪಂಚಮುಖಿ ಪ್ರಾಣದೇವರ ಸ್ಮರಣೆಯನ್ನ ಮಾಡಬೇಕು. ಹಾಗೂ ನಮಗೆ ತೀರಾ ಹತ್ತಿರದಲ್ಲಿರುವ ಒಂದು ದೊಡ್ಡ ಕ್ಷೇತ್ರ ಅದು ಹಂಪೆ, ಅಲ್ಲಿರುವಂತಹ ಹನುಮಂತ ದೇವರ ಸ್ಮರಣೆಯನ್ನ ಮಾಡಬೇಕು. ಹಾಗೂ ಘಟಿಕಾಚಲ ಕ್ಷೇತ್ರದಲ್ಲಿ ಹನುಮಂತ ದೇವರು ಆ ಬೆಟ್ಟದ ಮೇಲೆ ಕುಳಿತಿದ್ದಾರೆ, ನರಸಿಂಹದೇವರ ಉಪಾಸನೆಯಲ್ಲಿ ತಲ್ಲೀನರಾಗಿದ್ದಾರೆ. ಘಟಿಕಾಚಲದಲ್ಲಿ ನಿಂತಿರುವ ಹನುಮಂತ ದೇವರ ಸ್ಮರಣೆಯನ್ನ ಮಾಡಬೇಕು. ಅನಂತರ ಸಂಜೀವಿನಿಯನ್ನು ತರ್ತಾ ಇರುವಂತಹ ಒಂದು ಅದ್ಭುತವಾದ ಚಿಂತನೆಯನ್ನ ನಾವು ಮಾಡಬೇಕು. ಯಾರು ಹೀಗೆ ಹನುಮ ಜಯಂತಿಯ ಪರ್ವಕಾಲದಲ್ಲಿ ಹನುಮಂತ ದೇವರ ಸ್ಮರಣೆಯನ್ನ ಮಾಡುವ ಮೂಲಕ, ಅವರ ಪೂಜೆಯನ್ನ ಮಾಡುವ ಮೂಲಕ ಅವರ ಸೇವೆಯನ್ನು ಮಾಡ್ತಾರೋ ಅವರಿಗೆ ಎಲ್ಲ ಕೆಲಸಗಳು ಕೂಡ ಆಗಿ ಹೋಗುತ್ತವೆ. ಅವರು ಹನುಮಂತ ದೇವರ ಪೂಜೆಯನ್ನು ಈ ಕ್ರಮದಲ್ಲಿ ಮಾಡಿ ತಾವು ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರೆ ಅದರಲ್ಲಿ ಪೂರ್ಣವಾಗಿ ಜೀವೋತ್ತಮರ ಅನುಗ್ರಹವೂ ಸೇರಿರುತ್ತೆ. ಹನುಮಂತ ದೇವರ ವಿಶೇಷ ಅನುಗ್ರಹ ಅವರಿಗೆ ಉಂಟಾಗುತ್ತೆ. ಹೀಗೆ ವರ್ಷದಲ್ಲಿ ನಾವು ಮುಂದೆ ಸಾಧಿಸಬೇಕಾದ ಸಕಲ ಸತ್ಕಾರ್ಯಗಳ ಶ್ರೇಯಸ್ಸಿಗೋಸ್ಕರ, ಜಯಕ್ಕೋಸ್ಕರ, ವಿಜಯಕ್ಕೋಸ್ಕರ, ಮಂಗಳಕ್ಕೋಸ್ಕರ ನಾವು ಹನುಮಂತ ದೇವರ ಆರಾಧನೆಯನ್ನು ಹಾಗೂ ಹನುಮ ಜಯಂತಿಯನ್ನು ಶ್ರದ್ಧಾ ಭಕ್ತಿಗಳಿಂದ ಆಚರಿಸೋಣ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.